ಈ ಮಧ್ಯಾಹ್ನದ ಶುಭ ಸಮಾರಂಭದಲ್ಲಿ ಈಗ ನಮ್ಮ ಶಾಲೆಯ ನಮ್ಮೂರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕರ್ಲಟ್ಟಿ, ಅದೇ ರೀತಿ ಇದೇ ಊರಿನ ಗ್ರಾಮ ದೇವತೆಯಾದಂಥ ಶ್ರೀ ಬಸವಣ್ಣನ ಹೃದಯ ಕಮಲದಲ್ಲಿ ನೆನೆಸಿಕೊಳ್ಳುತ್ತಾ ಇವತ್ತು ಈ ಒಂದು ಸುಖ ದುಃಖದ ಕಾರ್ಯಕ್ರಮಕ್ಕೆ ಆಸೀನರಾಗಿರುವ ವೇದಿಕೆ ಮೇಲೆ ವೇದಿಕೆ ಮೇಲಿರುವ ಎಲ್ಲ ನಮ್ಮ ಪ್ರಧಾನ ಗುರುಗಳು ಮತ್ತು ಸಹ ಶಿಕ್ಷಕರು ಗುರುಮಾತರಿಗೆ ವಂದನೆಗಳನ್ನು ಅರ್ಪಿಸುತ್ತಾ, ಈಗ ಮೊದಲನೇದಾಗಿ ಖಲೀಲ್ ಗಿಬ್ರಾನ್ ಹೇಳಿರುವ ಹಾಗೆ ಪ್ರಾರ್ಥನೆಯು ಹೃದಯದ ಹಾಡು. ಅದು ಸಾವಿರ ಜನರ ಕೂಗು ಮತ್ತು ಗದ್ದಲದೊಂದಿಗೆ ಬೆರೆತರೂ ದೇವರ ಕಿವಿಯನ್ನು ಶ್ರೀಮಂತಗೊಳಿಸುತ್ತದೆ. ಪ್ರಾರ್ಥನೆ ಸನ್ನಿವೇಶವನ್ನು ಬದಲಾಯಿಸುತ್ತದೆ. ಪ್ರಾರ್ಥನೆ ನಮ್ಮ ನಿಮ್ಮೆಲ್ಲರನ್ನೂ ಬದಲಾಯಿಸುತ್ತದೆ. ಅದರ ಜೊತೆಗೆ ಜನರನ್ನೂ ಕೂಡ ಬದಲಾಯಿಸುತ್ತದೆ. ಅಂತ ಪ್ರಾರ್ಥನೆ ಗೀತೆಯನ್ನು ಹಾಡಲು ಬರಲಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು.
ಬಳಪ ಹಿಡಿದ ಭಗವಂತ ನೀಡುತ್ತಾನೆ ನಮಸುತ್ತ ಅವತಾರ.
ರೂಪವೋ ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ, ಚಂದದ ಜೀವನ.
ನೀಡುವುದರ ಮೂಲಕ ನಮ್ಮ ಶಾಲೆಯ ಸಹ ಶಿಕ್ಷಕರಾದಂಥ ಶ್ರೀಮತಿ ದಾನಮ್ಮ ಹೆಗ್ಗಡತಿ ಮೇಡಮ್ ಈ ಸ್ವಾಗತ ಮತ್ತು ಪುಷ್ಪ ನೀಡುವ ಕಾರ್ಯಕ್ರಮ ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅತಿಥಿ ದೇವೋಭವ, ಅತಿಥಿಗಳನ್ನು ಸ್ವಾಗತಿಸುವುದು ನಮ್ಮ ಭಾರತೀಯ ಸಂಸ್ಕೃತಿ ಕೂಡ ಹೌದು. ದೇಶ ಕಾಯುವ ಯೋಧನಿಗೆ ಸ್ವಾಗತ, ಕಷ್ಟಪಟ್ಟು ದುಡಿಯುವಂತಹ ರೈತನಿಗೆ ಸ್ವಾಗತ, ನಿಸರ್ಗದಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ ಸ್ವಾಗತವನ್ನು ಕೋರುತ್ತಾ ಈಗ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರನ್ನ ಸ್ವಾಗತಿಸುವಂತಹ ಈ ಸುಸಂದರ್ಭ. ಮೊದಲನೇದಾಗಿ ನಮ್ಮ ನೆಚ್ಚಿನ ಪ್ರಧಾನ ಗುರುಗಳಾದಂಥ Shri P B Keri sir ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ.
ಇನ್ನು ಮುಂದೆ ಉದ್ಘಾಟನೆ ಕಾರ್ಯಕ್ರಮ. ಈ ಉದ್ಘಾಟನೆ ಕಾರ್ಯಕ್ರಮ ವೇದಿಕೆ ಮೇಲೆ ಆಸೀನರಾಗಂತ ಎಲ್ಲ ಪ್ರಧಾನ ಗುರುಗಳು, ಸಹ ಶಿಕ್ಷಕರು ಮತ್ತು ಗುರುಮಾತೆಯರು ಸಸಿಗೆ ನೀರೇರುವ ಮುಖಾಂತರ ಈ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಬೇಕೆಂದು ಕೇಳ್ಕೊಳ್ತೇನೆ.
ಹೇ ಶಾರದೆ
ನಮಸ್ಕಾರ. ಇಂದು ನಮ್ಮ ಗುರುಗಳಿಗೆ ಗುರು ನಮನವನ್ನು ಸಲ್ಲಿಸುವ ಸುದಿನ. ಅವರ ವೃತ್ತಿ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸುತ್ತಾ ಗುರು ನಮನವನ್ನು ಸಲ್ಲಿಸೋಣ.
ಏನೆಂದು ಹೇಳಲಿ ಗುರುವಿನ ಗುಣಗಾನ, ಅಂಧರಿಗೂ ದಾರಿ ತೋರುವುದು ಅಕ್ಷರಗಳ ವರದಾನ. ತನು ಮನ ಧನ ಕೊಟ್ಟರೂ ತೀರಿಸಲಾಗದು ನಿಮ್ಮ ಋಣ. ಈಗ I M Parveen sir ಅವರಿಗೆ ನಮ್ಮ ಗುರು ನಮನ.
ಗುರು ಎಂದರೆ ಒಬ್ಬ ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವ ಶಬ್ದವೇ ಗುರು. ಬನ್ನಿ ಬನ್ನಿಗಣಗಳ ಮೂಲಕ ಶುಭ ಕೋರುವೆವು ನಾವು. ಬಾಹುಬಲಿ ಸರ್ ಅವರಿಗೆ ನನ್ನ ಗುರು ನಮನಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಎಲ್ಲ ಗುರುಗಳಿಗೆ ನಮ್ಮ ನಮನಗಳು.
ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ, ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ
ಸ್ವ ಇಚ್ಛೆಯಿಂದ ನಮ್ಮ ಶಾಲೆಯಲ್ಲಿ ಸುಮಾರು ಎರಡು ಎರಡೂವರೆ ವರ್ಷದಿಂದ ನಮ್ಮ ಶಾಲೆಯಲ್ಲಿ ಸೇವೆಗೈತಿರುವ ಶ್ರೀ ಬಾಹುಬಲಿ ಸರ್ ಅವರಿಗೆ ಇನ್ನು ಸನ್ಮಾನ ಕಾರ್ಯಕ್ರಮ. ಈ ಸನ್ಮಾನ ಕಾರ್ಯಕ್ರಮವನ್ನು ವೇದಿಕೆ ಮೇಲಿರುವ ಪ್ರಧಾನ ಗುರು, ಸಹ ಶಿಕ್ಷಕರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ತೀನಿ.
ತಾಳ್ಮೆ ಪಾಠ ಕಲಿಸೋರೇ ಗುರುಗಳು, ನಮ್ಮ ಗುರುಗಳು. ಇತಿಹಾಸದಲ್ಲಿ ಆದ ತಪ್ಪು ತಿಳಿಸುತ್ತಾ ನಮ್ಮೆಲ್ಲ ನಾಳೆ ರೂಪಿಸೋ ಋಷಿಗಳೇ.
ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂತು. ಅದಕ್ಕೆಲ್ಲ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲರಿಗೂ ಸಹಿತ ಮನತುಂಬಿ ವಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಅಂತ್ಯಗೊಳಿಸುತ್ತೇನೆ.